ನಿರ್ವಿಘ್ನಂ ಕುರ್ಮ ದೇವ ಸರ್ವ ಕಾರ್ಯಸ್ಸು ಸರ್ವಧಾ.
ಹೌದ್. ಸರ್ವದಃ.
ಪ್ರಥಮದಲ್ಲಿ ಬಂದು
ಏನ್ ಮಾಡ್ಬೇಕಂದಿರಿಪ್ಪ?
ಅಂಡಜ ಇಪ್ಪತ್ತೊಂದು ಲಕ್ಷ, ಪಿಂಡಜ ಇಪ್ಪತ್ತೊಂದು ಲಕ್ಷ, ಜಲಜ ಇಪ್ಪತ್ತೊಂದು ಲಕ್ಷ, ಉದ್ಬೀಜ ಇಪ್ಪತ್ತೊಂದು ಲಕ್ಷ,
ಆಹಾ. ತೋಟಲ್ಲ.
ಇರಿವಿ ಎಂಬತ್ನಾಲ್ಕು ಲಕ್ಷ ಜೀವರಾಶಿಗಳಿಗೆ ಅನ್ನ ನೀರವನ್ನು ಹಾಕಿ ಸಂರಕ್ಷಣೆ ಮಾಡ್ತಿರ್ತಕ್ಕಂಥ
ಆಹಾ. ಹೌದ್. ಯಾರಿಪ್ಪ ಇವರು?
ಯಾವ ನಮ್ಮ ಪಂಚಮುಖದ ಪರಮೇಶ್ವರಿಗಾದರೂ ಸಹಿತ ಈ ವಡ್ಡಿವಾಲಗ ಶಿವಸ್ಥಾನದೊಳಗ ಆಹ್ವಾನಿಸಿಕೊಂಡ
ಆಹಾ. ಆಹ್ವಾನಿಸಿಕೊಂಡು
ಈ ಪರಮೇಶ್ವರನ ಸದೋಜಾತ ಮುಖದಿಂದ ಯಾವ ನಂದಗೊಂಡ ಜಿಲ್ಲಾ ಭುವನಗಿರಿ ತಾಲೂಕಿನ
ಹೌ ಭುವನಗಿರಿ ತಾಲೂಕಿನ
ಸುಕ್ಷೇತ್ರ ಕೊಲ್ಲಿಯಪಾಕಿ ಸೋಮೇಶ್ವರ ಲಿಂಗದೊಳಗ ಶ್ರಾವಣ ಸೋಮವಾರ ಸೂರ್ಯ ಉದಯ ಕಾಲಕ್ಕೆ ಉದ್ಭವಿಸಿ ಬಂದಿರತಕ್ಕಂಥ ಯಾವ ನಮ್ಮ ಹಾಲು ಮತಕ್ಕೆ ಮೂಲ ಗುರುವಾಗಿ ಜಗತ್ತನ್ನೇ ಸಂಚಾರಗೈದಿರ್ತಕ್ಕಂಥ ಜಗದ್ಗುರು ರೇವಣ ಸಿದ್ದೇಶ್ವರಿಗಾದರೂ ಸಹಿತ ಎನ್ನ ಹೃದಯ ಮಂದಿರದೊಳಗ ಜ್ಞಾನಿಸಿಕೊಂಡ
ಹೌ ಯಾರಿಪ್ಪ ನನ್ನಪ್ಪ? ಆಹಾ. ಯಾರಿಪ್ಪ ಇವರು? ಆಹಾ. ಜ್ಞಾನಿಸಿಕೊಂಡ
ಈ ರೇವಣ ಸಿದ್ದೇಶ್ವರನ ಆತ್ಮೀಯ ಶಿಷ್ಯನಾಗಿರ್ತಕ್ಕಂಥ ಯಾವ ಪರಮದೇವರ ಪುತ್ರ ಸೂರಮದೇವಿಯ ಕಂದ ಕಳವಿ ನಾರಾಯಣ ಗೌಡನ ಅಳಿಯ ಕನ್ಯಾಕುಮಾರಿಯ ಹಿರಿಯ ಕೆಂಗಾರ ಗಣ್ಣ ಗುಂಗಾರ ಮೀಸಿ ಬಂಗಾರ ಜಡಿ ಹೊತ್ತಿರ್ತಕ್ಕಂಥ ಯಾವ ಬಾಗಿನಾಡು ಬಂಕಾಸೂರ್ನ ಹೊಡೆದು ಸೀಗಿನಾಡು ಸಿಕ್ಕಾಸೂರ್ನ ಹೊಡೆದು ಮಿಕ್ಕಿದ ಕೋಣೆ ಸುರದೈತನ ಸಂಹಾರ ಮಾಡಿ ಕೆಟ್ಟ ಕಲಿಯುಗದಲ್ಲಿ ಕರೇಸಿದ್ದ ಎಂಬ ನಾಮವನ್ನು ಪಡೆದಿರ್ತಕ್ಕಂಥ ಯಾವ ನಮ್ಮ ಶಿವಸಿದ್ಧ ಬೀರೇಶ್ವರನ ಪವಿತ್ರ ಪಾದಕ್ಕೂ ಕೂಡ ಎನ್ನ ಪರವಾಗಿ ಎನ್ನ ಸಂಘದ ಪರವಾಗಿ ಕೋಟಿ ಕೋಟಿ ನಮಸ್ಕಾರಗಳನ್ನು ಸಲ್ಲಿಸುತ್ತಾ ಈ ಬೀರೇಶ್ವರನ ಆತ್ಮೀಯ ಶಿಷ್ಯನಾಗಿರ್ತಕ್ಕಂಥ ಯಾವ ಮಾನವರಲ್ಲಿ ಮನೆಗೇನಿ ಶಿವನಲ್ಲಿ ಶಿವಜ್ಞಾನಿ, ದೇವರಲ್ಲಿ ದೇವಜ್ಞಾನಿ ಎನಿಸಿಕೊಂಡು ಗುರುವಿನ ಸಲುವಾಗಿ ಗೋಡ ಅರಣ್ಯ ಸಂಚರಿಸಿ ಹುಲಿಗಿಣ್ಣ ತಂದು ಉಣಿಸಿ ಜತ್ತಿ ನಾರಾಯಣಪುರ ನಾಮನ್ನು ಕಿತ್ತಿ ಅಳಸಿ ಮೇಲಾಗಿ ಹುಲಜಂತಿ ಎನಿಸಿ ಕೈಲಾಸದಿಂದ ಶಿವ ಪಾರ್ವತಿಗೆ ಧರಿಗೆ ಇಳಿಸಿ
ಯಾರಿಪ್ಪ ಇವರು? ಆಹಾ. ಹಿರಿಯ ಹಿರಿಯ ಹೌದಾ? ಆಹಾ. ಹೊಡೆದು ಹೊಡೆದು ಮಾಡಿ ಯಾರಿಪ್ಪ ನನ್ನಪ್ಪ? ಹೌದಾ? ಸಲ್ಲಿಸುತ್ತ ಯಾರಿಪ್ಪ ಇವರು? ಆಹಾ. ಎನಿಸಿಕೊಂಡು ಆಹಾ. ಅಳಿಸಿ ಅಳಿಸಿ ಅನಿಸಿ ಹೌದಾ? ಏನಪ್ಪ ರಾಸು?
ಮುಂಡಾಸ ಪದವಿಯನ್ನು ಪಡೆದಿರ್ತಕ್ಕಂಥ ಕ್ವಾನೂರ ದೇವರ ಪೂಜಾರಿ, ಹುನೂರ ದೇವರ ಪ್ರಧಾನಿ, ಸಿಡಿಯಣ ದೇವರ ಶಿಷ್ಯನಾಗಿ ಯಾವ ಸೊಲ್ಲಾಪುರ ಜಿಲ್ಲೆ ಮಂಗಳವೇಡ ತಾಲೂಕಿನ ಸುಕ್ಷೇತ್ರ ಪಾವನ ಕ್ಷೇತ್ರ ಪುಣ್ಯ ಕ್ಷೇತ್ರ ಬಬ್ಬುಲಿ ಬನ ಹುಲಜಂತಿ ಗ್ರಾಮದಲ್ಲಿ ಹಿಂಬಾಗಿ ನೆನೆಸಿರ್ತಕ್ಕಂಥ
ಯಾರಿಪ್ಪ ನನ್ನಪ್ಪ? ಅಡ ಆಹಾ. ತಾಲೂಕಿನ ಆಹಾ. ಯಾರಿಪ್ಪ ನನ್ನೊಡೆಯ?
ಯಾವ ನಮ್ಮ ಮೈಮಾಂತಕ ಮಾಳಿಂಗರ ಮುತ್ತಿನ ಪವಿತ್ರ ಪಾದಕ್ಕೂ ಕೂಡ ಎನ್ನ ಪರವಾಗಿ ಎನ್ನ ಸಂಘದ ಪರವಾಗಿ ಕೋಟಿ ಕೋಟಿ ನಮಸ್ಕಾರಗಳನ್ನು ಸಲ್ಲಿಸುತ್ತಾ ಸಿದ್ದು ಅಣ್ಣ ಮಾಳಿಂಗರ ಮುತ್ಯಾಗ ನಾಲ್ಕು ಮಂದಿ ಮಕ್ಕಳು, ದೊಡ್ಡವ ರೆಬರಾಯ, ಬೀರ್ ಮುತ್ಯ, ಕಣಮುತ್ಯ, ಸೋಮಣ ಮುತ್ಯ.
ಸಲ್ಲಿಸುತ್ತ ಇವ್ರು ಯಾರ್ಯಾರಿಪ್ಪ? ಹೌದಾ?
ನಾಲ್ಕು ಮಂದಿ ಮಕ್ಕಳಿದ್ದರು ಸಹ
ಹಾ ಹಾ ಇನ್ನೊಬ್ರು ಯಾರಿಪ್ಪ?
ಯಾವ ಸಾಕಿದ ಮಗನಾಗಿದ್ದಿರ್ತಕ್ಕಂಥ ಜತ್ತ ತಾಲೂಕ ಸಾಂಗ್ಲಿ ಜಿಲ್ಲಾ ಹೊನ್ನೂಟ್ಗಿ ಗ್ರಾಮ ತಂದಿ ಅಂಕಣಗೌಡ ತಾಯಿ ಶಿವಲಿಂಗಮ್ಮಣ್ಣ ಪುಣ್ಯ ಗರ್ಭದಲ್ಲಿ ಹುಟ್ಟಿ ಬಂದು
ಯಾರೀ ಸರ್ ಇವರು? ಆಹಾ ಹುಟ್ಟಿ ಬಂದು
ಕಾಡಿದ ಗುರುವಿಗೆ ಅಂಗೈದೊಳಗ ಅಡಿಗೆ ಮಾಡಿ ನೀರಿನ ಮೇಗಿನ ಬೆಣ್ಣೆ ತೆಗೆದು
ಬೆಣ್ಣಿಯನ್ನ ತೆಗೆದು
ಕ್ವಾಣೂರ ದೇವರಿಗೆ ಎಡಿಮಾಡಿ ಉಣಿಸಿರ್ತಕ್ಕಂಥ ಯಾವ ನಮ್ಮ ಬುಳ್ಳಾಣ ಸಿದ್ಧಮುತ್ತಿನ ಪವಿತ್ರ ಪಾದಕ್ಕೂ ಕೂಡ ಎನ್ನ ಪರವಾಗಿ ಎನ್ನ ಸಂಘದ ಪರವಾಗಿ ಕೋಟಿ ಕೋಟಿ ನಮಸ್ಕಾರಗಳನ್ನು ಸಲ್ಲಿಸುತ್ತಾ ನಮ್ಮ ಅಳಿನ ಒಡೆಯನಾಗಿದ್ದಿರ್ತಕ್ಕಂಥ
ಹೌದಾ? ಯಾರಿಪ್ಪ ನನ್ನಪ್ಪ? ಆಹಾ ಸಲ್ಲಿಸುತ್ತಾ ಯಾರಿ ಸರ?
ನಮ್ಮಲ್ಲಿರ್ತಕ್ಕಂಥ ಅಜ್ಞಾನದ ಕತ್ತಲೆಯನ್ನು ಹೊಡೆದು ಓಡಿಸಿ ಸುಜ್ಞಾನದ ದಾರಿಗೆ ತಂದಿರ್ತಕ್ಕಂಥ ಸೊಲ್ಲಾಪುರ ಜಿಲ್ಲೆ ಅಕ್ಕಲಕೋಟ ತಾಲೂಕಿನ
ಹೊಡೆದು ಓಡಿಸಿ ಯಾರಿಪ್ಪ ಇವರು? ಅಕ್ಕಲಕೋಟೆ ತಾಲೂಕಿನ
ಸುಕ್ಷೇತ್ರ ಬಾಸಿಗಿ ಗ್ರಾಮದಲ್ಲಿ ಇಂಬಾಗಿ ನೆನೆಸಿರ್ತಕ್ಕಂಥ ಯಾವ ನಮ್ಮ ಮಾಳಿಂಗೇಶ್ವರ ಪವಿತ್ರ ಪಾದಕ್ಕೂ ಕೂಡ ಎನ್ನ ಪರವಾಗಿ ಎನ್ನ ಸಂಘದ ಪರವಾಗಿ ಕೋಟಿ ಕೋಟಿ ನಮಸ್ಕಾರಗಳನ್ನು ಸಲ್ಲಿಸುತ್ತಾ ಇನ್ನು ನಮಗ ಹಾಲ ಮತ್ತು ದಾರಿಯನ್ನು ತೋರಿಸಿರ್ತಕ್ಕಂಥ ಇದೇ ಕಲ್ಯಾಣ ಕರ್ನಾಟಕ ಕಲಬುರಗಿ ಜಿಲ್ಲೆ ನೂತನ ಯಡ್ರಾಮಿ ತಾಲೂಕಿನ
ಯಾರಿಪ್ಪ? ಹಾ ಹಾ ಸಲ್ಲಿಸುತ್ತ ಯಾರಿಪ್ಪ? ಹೌದಾ? ಯಡ್ರಾಮಿ ತಾಲೂಕಿನ
ಯಾವ ಸಾಹಿತ್ಯದ ಶಿಖಾಮಣಿ ಅಧ್ಯಾತ್ಮದ ಧ್ಯಾನಿ, ಸಾಹಿತ್ಯದ ಶಿಖಾಮಣಿ ಅಧ್ಯಾತ್ಮದ ಧ್ಯಾನಿ, ಮಾತಿನ ಗಿಣಿ ಕೋಗಿಲ ಧನಿ,
ಜ್ಞಾನಿ ಜ್ಞಾನಿ ಹೌದಾ? ಕೋಗಿಲ ದನಿ.
ಸಕಲೆ ಸಂಜೀವಿನಿ ಯಾವ ನಮ್ಮ ಕುಮ್ಮಣ ಸಿರಿಸಿಗೆ ಮಾಳು ಮಾಸ್ತರ್ಗಾದ್ರೂ ಸಹಿತ ಎನ್ನ ಪರವಾಗಿ ಎನ್ನ ಸಂಘದ ಪರವಾಗಿ ಕೋಟಿ ಕೋಟಿ ನಮಸ್ಕಾರಗಳನ್ನು ಸಲ್ಲಿಸುತ್ತಾ ಇವತ್ತಿನ ದಿವಸ ಸಿದ್ದುವಣ್ಣ, ಇವತ್ತಿನ ದಿವಸ ಆ ಇದೇ ಅಕ್ಕಲಕೋಟ ತಾಲೂಕಿನ ಸೊಲ್ಲಾಪುರ ಜಿಲ್ಲೆ ಅಕ್ಕಲಕೋಟ ತಾಲೂಕಿನಲ್ಲಿ ಬರುವ ಹತ್ತಿ ಕಣಮಸ ಗ್ರಾಮದಲ್ಲಿ ಶ್ರಾವಣ ಮಾಸದ ಮುಕ್ತಾಯವನ್ನು ಹಮ್ಮಿಕೊಂಡು ಶ್ರೀ ಬೀರ್ಲಿಂಗೇಶ್ವರ ಜಾತ್ರೆಯ ನಿಮಿತ್ತವಾಗಿ
ಹೌದು ಹೌದು. ಆಹಾ ಏನ್ ಮಾಡ್ಬೇಕಂದಿರಿ? ಸಲ್ಲಿಸುತ್ತ ಹಾ ಏನೈತ್ರಿ? ಆಹಾ ಆಹಾ ಹೌದಾ? ಹೌದ್ ನಿಮಿತ್ತವಾಗಿ
ಎರಡು ಸುಪ್ರಸಿದ್ಧ ಡೊಳ್ಳಿನ ಕಲಾಗಾಯನ ಸಂಘಗಳನ್ನು ಇಲ್ಲಿಗೆ ಬರಮಾಡಿಕೊಂಡಾರ.
ಬರಮಾಡಿಕೊಂಡಾರಿಪ್ಪ. ಅವು ಯಾವ್ಯಾವು
ಯಾವ್ಯಾವತ್ತು ಕೇಳಿದ್ರೆ ಸಿದ್ದುವಣ್ಣ, ಇದೇ ಸೊಲ್ಲಾಪುರ ಜಿಲ್ಲೆ ಅಕ್ಕಲಕೋಟ ತಾಲೂಕಿನ ಸುಕ್ಷೇತ್ರ ಬಾಸಿ ಗ್ರಾಮದ ಶ್ರೀ ಮಾಳಿಂಗೇಶ್ವರ ಡೊಳ್ಳಿನ ಕಲಾಗಾಯನ ಸಂಘ, ನಮ್ಮ ಬಾಸಿ ಸಚಿನನ ಸಂಘ, ಸಣ್ಣ ಸಂಘ.
ಯಾವ್ಯಾವ್ರಿ? ಹಾ ಹೌದ್ ಹೌದ್ ಹೌದ್.
ಇನ್ನು ಜೊತೆಯಲ್ಲಿ ಆಟಕ್ಕೆ ಬಂದಿರತಕ್ಕಂತ ಸಂಘ ಎಂತದತ್ತೆ ಕೇಳಿದ್ರ ಸಿದ್ದುವಣ್ಣ,
ಇದು ಎಂತಾದ್ರಿಪ್ಪ?
ತಾಲೂಕ ಬಾಗೇವಾಡಿ ತಾಲೂಕ ಕೋಲಾರ ಜಿಲ್ಲೆ, ಕೋಲಾರ ಜಿಲ್ಲೆ ಬಾಗ ಬಾಗೇವಾಡಿ ತಾಲೂಕಿನ ಸುಕ್ಷೇತ್ರ ಕಲ್ಲುಗಿರ್ಕಿ ಗ್ರಾಮದ ಅಮೋಘ ಸಿದ್ದೇಶ್ವರ ಡೊಳ್ಳಿನ ಕಲಾಗಾಯನ ಸಂಘ.
ಹೌದ್ ಹೌದ್ ಹಾ ಹಾ ಹೌದ್
ಇದೊಂದು ನಮ್ಮ ಮೇಡಮ್ ಅವರ ಸಂಘ, ಹೌದಿಲ್ಲ ಸಿದ್ದೋಣ?
ಹೌದು ಹೌದು ಹೌದು.
ಇವೆರಡೂ ಕಲಾ ಸಂಘಗಳಲ್ಲಿ ಹಾಡ್ತಿರ್ತಕ್ಕಂಥ ಹಾಡಿನಲ್ಲಾಗಲಿ, ಮಾತಾಡ್ತಿರ್ತಕ್ಕಂಥ ಮಾತಿನಲ್ಲಾಗಲಿ, ಬರ್ದಿರ್ತಕ್ಕಂಥ ಸಾಹಿತ್ಯದಲ್ಲಾಗಲಿ, ಬಾರ್ಸಾಡ್ತಿರ್ತಕ್ಕಂಥ ವಾದ್ಯದಲ್ಲಾಗಲಿ ಅನೇಕ ತಪ್ಪ ತಡಿಗಳನ್ನ ಹಾಕ್ತಿರ್ತಾವ ಸಿದ್ದುವಣ್ಣ.
ಆಹಾ ಹೌದಾ? ಹೌದು. ಸರ ನೀವೇನಿಲ್ಲಿ ಪುಗ್ಸಟ್ಟೆ ಬಂದಿರೇನು? ನಿಮ್ ಹೆಣಕ್ಕೆ ಹತ್ತತ್ತು ಸಾರಿ ಚಂದ ಮಾಡ್ಯಾರ, ಯಾಕೆ ತಪ್ಪಾಕವಕಿನ್ನ? ಆಗಡ ಊಟ ಕೊಡಕರ ಕಾಕಾರ ಹೇಳ್ಯಾರ.
ಸಿದ್ದುವಣ್ಣ ಇಲ್ಲ ಸಿದ್ದೋಣ, ಹೆಂಗ ನಡೆಯುವ ಮನುಷ್ಯ ಎಡುವುದು ಸಹಜ ನೋಡು, ಹಂಗ ಎಲುವ ಇಲ್ಲದ ನಾಲಿಗೆ ಎಡುವುದು ಸಹಜ ಅಂತ ಹೇಳ್ತಾರ.
ಹಾ ಹಾ ಕಾಕ ಹೇಳನಾಗಲಿ ಎಲ್ಲಿವಿಲ್ಲದ ನಾಲಿಗೆ ಹಂಗೆ ಎಡುತ್ತದ ನೋಡು, ಮುಂಜಾನೆ ಎಣಸು ಕೈ ಎರಡ್ ಸಾವಿರ ರೂಪಾಯಿ ತಪ್ಪತಾವ ಅಂತ ಹೇಳ್ಯಾನ ಕಾಕ. ಹುಷಾರ್ಲೆ ಮಾತಾಡ್ರಿ ನೀವು.
ಇಲ್ಲ ಸಿದ್ದೋಣ, ಇದು ತಪ್ಪ ತಡಿಗಳಂತಂತದ್ದು ಯಾರಿಗೆ ಆಗ್ಲಿ ಆಗ್ತಿರ್ತಾವು, ಇರ್ಲಿ.
ಹೌದು. ಹಾ ಹಾ
ಅದಕ್ಕೆ ದೈದವರಿಗೆ ಏನು ಕೇಳೋದಪ್ಪ ಅಂತ ಕೇಳಿದ್ರ,
ಏನು ಕೇಳ್ಬೇಕಂದೀರಿ?
ತಪ್ಪಂತಕ್ಕಂಥದ್ದು ಕಂಡು ಬಂದ್ರ ಬದಿಗೊತ್ತಿ ಒಪ್ಪಂತಕ್ಕಂಥದ್ದು ಸ್ವೀಕಾರ ಮಾಡ್ಬೇಕಂತ ತಿಳ್ಕೊಂಡು ಎಲ್ಲರಿಗೆ ತಿರುಗಾಡಿ ಕಾಲು ಬೀಳುದಾಗಲ್ದಿರಿ ಸಿದ್ದೋಣ.
ಹಾ ಹಾ ಹೌದು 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 ಹೌದು.
ಈ ನಿಮ್ಮ ಮೈಕೆ ಪಾದ ತಿಳ್ಕೊಂಡು ಎಲ್ಲರಿಗೆ ಶರಣು ಶರಣಾರ್ಥಿ ಶರಣು ಶರಣಾರ್ಥಿ ಹೇಳಿ
ಹೇಳಿ ಹೇಳಿ.
ಅದಕ್ಕೆ ಸಿದ್ದೋಣ ಮಹಾತ್ಮರಾಗಿರ್ತಕ್ಕಂಥವ್ರೊಂದು ಮಾತು ಹಿಂಗೆ ಹೇಳ್ತಾರಲ್ಲ, ನಶನಲ್ಲಿ ಈ ಭೂತಿ ಕಿಸೆಯದಲ್ಲಿ ಕತ್ರಿ, ನಶನಲ್ಲಿ ಈ ಭೂತಿ ಕಿಸೆಯದಲ್ಲಿ ಕತ್ರಿ,
ಏನೈತ್ರಿಪ್ಪ? ಏನ್ ಹೇಳ್ತಾರ್ರಿ? ಹೌದಾ? ಕತ್ರಿ ಕತ್ರಿ.
ಬಾಯಿಯಲ್ಲಿ ಶಿವಮಂತ್ರ ಮನದಲ್ಲಿ ಕುತಂತ್ರ, ಬಾಯಿಯಲ್ಲಿ ಶಿವಮಂತ್ರ ಮನದಲ್ಲಿ ಕುತಂತ್ರ, ಅಕ್ಕಿಯಲ್ಲಿ ಆಸೆ ನೆಟ್ಟನಲ್ಲಿ ಪ್ರೀತಿ, ಡಾಂಬಿಕ ಭಕ್ತಿ ಬ್ಯಾಡಂದ ನಮ್ಮ ಸದ್ಗುರು ಮಾಳಿಂಗರಾಯ.
ಹೌದಾ? ಕುತಂತ್ರ. ಹೌದಾ? ಹೌದ್ ಹೌದು ಹೌದು ಹೌದು.
ಹೌದು,
ಇದನ್ನೇ ಮಾತು ಯಾಕೆ ಹೇಳಿದ್ರಿಪ್ಪ ಅವರು?
ಇದೇ ಮಾತು ಯಾಕೆ ಹೇಳ್ಯಾರಂತ ಕೇಳಿದ್ರೆ ಸಿದ್ದು ಅಣ್ಣ, ಇವತ್ತು ನಮ್ಮ ಹಣಿ ಮ್ಯಾಗ ಭಂಡಾರ ಹಚ್ಕೋತೀವಿ, ವಿಭೂತಿ ಹಚ್ಕೋತೀವಿ.
ಯಾಕೆ ಹೇಳಿದ್ರಿ? ಹಚ್ಕೋತೇವಿ.
ಆ ಹತ್ ಭಂಡಾರ ಹಚ್ಕೊಂಡ್ರ ಮುಂದ ನಮ್ಮ ಕಿಶದೊಳಗ ಕತ್ರಿ ಗುಣ ಇದ್ದೀವಪ್ಪ ಅಂತ ಕೇಳಿದ್ರ, ಆ ಕತ್ರಿ ಗುಣ ನಮ್ ಕಿಶದೊಳಗ ಇದ್ದೀವ ಅಂದ್ರ ನಾವು ಹಚ್ಕೊಂಡಿರ್ತಕ್ಕಂಥ ಭಂಡಾರ ಮತ್ತ ವಿಭೂತಿ ವ್ಯರ್ಥ ಆಗ್ತದ ಅಂತ ಹೇಳ್ತಾರ.
ಹಾ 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 ಹೌದ್ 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 ಹೌದ್.
ಹೌದಿಲ್ಲ? ಇನ್ನು ಬಾಯಿಯಲ್ಲಿ ಶಿವಮಂತ್ರ ಮನದಲ್ಲಿ ಕುತಂತ್ರ ಅಂದ್ರ, ಇವತ್ತ ಬೀರಪ್ಪ ಮುತ್ತನ ಸೇವಾ ಮಾಡ್ಲಕ್ಕ ನಾವು ಇಲ್ಲಿಗೆ ಬಂದೀವಿ.
ಹಾ ಹಾ ಹೌದ್ ಹೌದು.
ಹೌದಿಲ್ಲ? ನಮ್ ಬಾಯಿ ಒಳಗೆ ಇವತ್ತು ಶಿವನಾಮ ನಾವು ನುಳ್ಳಿಕತ್ತೀವಿ, ಖರೆ ನಮ್ಮ ಮನಸ್ಸಿನೊಳಗೆ ಕುತಂತ್ರ ಗುಣ ಇದ್ದೀವಪ್ಪ ಅಂತ ಕೇಳಿದ್ರ, ಇವತ್ತು ಒಂದಿನ ಅಲ್ಲ, ಹಿಂಗೆ ನಾವು ಸಾಯಿ ತನಕನು ಸೇವಾ ನಾವು ಮಾಡ್ದೇವಪ್ಪ ಅಂತ ಕೇಳಿದ್ರ
ಹಾ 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 ಹೌದಾ? ಸ್ವಾರ್ಥಕ್ಕಾಗುವುದಿಲ್ಲ.
ಮಾಡಿರ್ತಕ್ಕಂಥ ಸೇವಾ ವ್ಯರ್ಥ ಆಗ್ತದ ಅಂತ ಹೇಳ್ತಾರ.
ಹೌದ್ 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 ಹೌದು.
ಹೌದಿಲ್ಲ? ಇನ್ನು ಅಕ್ಕಿಯಲ್ಲಿ ಆಸೆ ನೆಟ್ಟನಲ್ಲಿ ಪ್ರೀತಿ.
ಹಿಂಗಂದ್ರೇನ್ರಿ ಸರ?
ಇವತ್ತ ಸಿದ್ದೋಣ ನಮ್ಮ ಮನೆಗೆ ಬೀಗರು ಬರ್ತಾರ.
ಬರ್ತಾರಲ್ಲ.
ಹೌದಿಲ್ಲ?
ಹೌದ್
ಬೀಗರು ಬರ್ತಾರಂದ್ರ ಮನ್ಯಾಗಿನ ಸ್ವಲ್ಪ ರೊಕ್ಕ ರೂಪಾಯಿ ಜ್ವಾಳದ ಖರ್ಚಾಗ್ತಾವ.
ಹೌದ್ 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 ಹೌದ್.
ಹೌದಿಲ್ಲ? ಮತ್ತ ಬೀಗರ್ನು ಬರ್ಬೇಕು, ಮನ್ಯಾಗಿನ ರೊಕ್ಕನು ಖರ್ಚಾಗ್ಬಾರ್ದಂದ್ರ ಹಂಗ ಹೆಂಗ ಆಗ್ತದ?
ಹಂಗ ಹಂಗ ಆತದ ಆಗುಳ ಚಪ್ಪಿ ಹೊಡೆದಿಡು ಚೀಲಿ ಮ್ಯಾಗ ಚೀಲಿ ಬೀಗರು ಬರೋಣ ಒಳಗ ಮುಚ್ಚಿ.
ಹೌದಿಲ್ಲ?
ಹೌದ್
ಬೀಗರು ಬಂದಾರಂದ್ರ ಅವ್ರದ್ದು ಎಲ್ಲಾ ಖರ್ಚು ನೋಡ್ಕೊಂಡ್ ಹೋಗ್ ಹೋಗ್ಬೇಕಾದ ಸಿದ್ದೋಣ.
ಹೌದು, ಬರ್ತಾರ ನಾಳೆ ರೋಡ್ಗೆ ಬೀಗರು.
ಅದಕ್ಕ ಮಾಳಿಂಗರ ಮತ್ತೆ ಏನ್ ಹೇಳ್ತಾನಂದ್ರ, ನೀನು ಭಕ್ತಿನೇ ನೀ ಮಾಡ್ಬೇಕಾಗಿತ್ತಂದ್ರ, ನೀ ಗುರುವಿನನ್ನ ಮುಕ್ತಿಗೆ ಹೋಗಿ ಮುಟ್ಟಬೇಕಾದ್ರ ಪರಮಾತ್ಮಗೆ ಏನು ತಾಯಿ ಹೊಟ್ಟಾಗಿದ್ದಾಗ ಮಾತು ಕೊಟ್ಟಿದ್ ನೋಡು, ಅದು ಒಂದು ಸಾರಿ ನೆನಪಿಗೆ ಬರ್ ಮಾಡ ಬರ್ಬೇಕತ್ತ.
ಆಹಾ ಹೌದಾ? ಹಾ ಹೌದ್. ಆಹಾ ಹೌದ್ ಹೌದ್.
ಆ ಮಾತು ನೆನಪಿಗೆ ಬರ್ಬೇಕು.
ಆಹಾ
ಮ ನೆನಪಿಗೆ ಬತ್ತಂದ್ರ ನಾವು ಏನು ಸೇವೆ ಮಾಡ್ತೀವಿ ನೋಡು, ಅದು ಹೋಗಿ ಗುರುನಾಥಗೆ ಮುಡುತ್ತದ.
ಹೌದ್ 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 ಹೌದ್ರಿಪ್ಪ.
ಹೌದಿಲ್ಲ? ಮತ್ತ ನಮ್ಮ ಮನಸ್ಸಿನಾಗೆ ಭಾವ ಇಲ್ಲ, ಭಾವ ಸುದ್ದ ಇಲ್ಲ, ಭಕ್ತಿ ಸುದ್ದ ಇಲ್ಲ, ಮನಸ್ಸಿನಾಗ ಕುತಂತ್ರ ಗುಣ, ಕಿಶೆದಾಗ ಕತ್ತಿರಿ ಗುಣ ಇಟ್ಟುಕೊಂಡು ನಾವು ಹಿಂಗೆ ಭಕ್ತಿ ಮಾಡ್ದೇವು ಅಂತ ಕೇಳಿದ್ರ ವ್ಯರ್ಥ ಆಗ್ತದ.
ಹಾ ಹಾ ವ್ಯರ್ಥ ಆಕ್ಕದ. ಹೌದ್
ನಮ್ ಭಾವ ಸುದ್ದಿ ಇತ್ತಂದ್ರ ನೀವ್ ಏನು ಬೇಡ್ತ ನೋಡು ಗುರುನಾಥಗ, ಅದು ಕುಳ್ಳುಕ್ಕ ಸಿದ್ಧದನ ಅಂತ ಹೇಳ್ತಾನ.
ಹಾ ಹಾ ಹೌದ್ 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 ಹಾ ಹಾ ಹೌದ್
ಅದಕ್ಕೆ ಸಿದ್ದುವಣ್ಣ ಇವತ್ತಿನ ದಿವಸ ಕಾರ್ಯಕ್ರಮ ಏನಪ್ಪಾ ಅಂತಂದ್ರ ಬಹಳ ಏನಪ್ಪಾ ಅಂತಂದ್ರ ಸುಂದರವಾಗಿ ಇಲ್ಲಿ ಆಗ್ತಾವ್.
ಹೌದ್ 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 ಅಕ್ಕವ್ರಿಪ್ಪ ಅಕ್ಕವ್
ಹೌದಿಲ್ಲ? ಅದಕ್ಕೆ ಒಂದ್ ಮಾತು ಹೆಂಗ್ ನೆನಪಿಗೆ ಬರ್ತದ ಕೇಳಿದ್ರೆ ಸಿದ್ದುವಣ್ಣ, ಅಕ್ಕಲ್ಕೋಟ್ ಅಂತ ಊರಿಗೆ ಒಬ್ಬ ಮನುಷ್ಯ ನಡ್ಕೋತ ನಡೆದಿತ್ತ.
ಹೆಂಗ ಬರ್ತಾದ್ರಿಪ್ಪ? ಹೌದು.
ಬ್ಯಾಸಿಗೆ ಬಿಸಿಲಿತ್ತು.
ಹಾ ಹಾ ಹೌದ್ ಹೌದಾ?
ಹೌದಿಲ್ಲ? ಬ್ಯಾಸಿಗೆ ಬಿಸಿಲಿತ್ತು. ಆ ಬಿಸಿಲಿನ್ಯಾಗ ನಡ್ಕೋತ ಹೋಗುವಂತ ಸಮಯದೊಳಗ ಎಡಕಿನ ಬಾಜು ಒಂದು ತ್ವಾಟ ನೋಡ್ದ.
ಹೌದ್.
ಏನ್ ನೋಡ್ದ?
ಎಡಿಕಿನ ಬಾಜು ಒಂದು ತೋಟ ನೋಡ್ದ, ತೋಟ.
ಆ ತ್ವಾಟಿನ ಅವನ ಕಣ್ಣಿನ ದೃಷ್ಟಿ ಆ ತ್ವಾಟದ ಮ್ಯಾಗ ಬಿತ್ತು.
ಹೌದಾ?
ಖರೆ ಆ ತ್ವಾಟದ ಕಣ್ಣಿನ ದೃಷ್ಟಿ ತ್ವಾಟದ ಮ್ಯಾಗ ಬಿದ್ದಾಗ ಕಣ್ಣಿಗೆ ನಡ್ಲಾಕ ಬರದಿಲ್ಲ ಅಲ್ಲಿ.
ಹೌದ್ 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 ಹೌದ್
ಹೌದಿಲ್ಲ? ಕಾಲ ನಡ್ಕೋತ ಹೋಯ್ತು.
ಹೋಯ್ತು.
ಹೌದಿಲ್ಲ?
ಹೌದ್
ಆ ಕಾಲ ನಡ್ಕೋತ ಹೋದ ಬಳಕ ಕಾಲಿಗೆ ಕಾಯಿ ಕಡ್ಲಾಕ ಬರೋದಿಲ್ಲ ಸಿದ್ದುವಣ್ಣ.
ಹೌದ್ ಹೌದಾ?
ಹೌದಿಲ್ಲ? ಕೈ ಕಾಯಿ ಕಡಿತು,
ಕೈ ಕಾಯಿ ಕಡಿತು.
ಕೈ ಕಾಯಿ ಕಡಿತು, ಖರೆ ಕೈಗೆ ತಿಲ್ಲಕ ಬರಲ್ಲ, ಬಾಯಿ ತಿತ್ತು.
ಹೌದ್ ಹೌದ್ ಹೌದು.
ಹೌದಿಲ್ಲ? ಬಾಯಿ ತಿತ್ತು ಖರೆ ಬಾಯಿಗೆ ಇಟ್ಕೊಳಕ ಬರುದಿಲ್ಲ, ಹೊಟ್ಟಿ ಒಳಗ ಹೋಯ್ತು.
ಆಹಾ ಹೋಯ್ತು ಒಳಗ.
ಆ ಹೊಟ್ಟಿ ಒಳಗ ಹೋದ ಬಳಕ ಹೊಲ್ದ ಮಾಲಾಕ ಬಂದು ಎರಡು ಬಾರಸದ ಬೆನ್ನಾಗ, ಬೆನ್ನಾಗ ಬಾರಸದ.
ಎಲ್ಲಿ? ಹೌ
ಬೆನ್ನಾಗ ಬಾರಸದ ಬಳಕ ಬೆನ್ನ ಹೇಳ್ತದ, ಈ ತ್ವಾಟ ನಾ ನೋಡಿಲ್ಲ, ಇಲ್ಲಿಗೆ ನಾ ನಡ್ಕೋತ ಬಂದಿಲ್ಲ, ಈ ಕಾಯಿನ ಕಡ್ದಿಲ್ಲ, ಈ ಕಾಯಿನ ತಿಂದಿಲ್ಲ, ನನಗ್ಯಾಕ ಏಟಾಗ್ತದ ಬೆನ್ನ?
ಏನಂತ? ಆಹಾ ಬಂದಿಲ್ಲ, ಕಡ್ದಿಲ್ಲ, ತಿಂದಿಲ್ಲ. ಹೌದ್ ಹೌದ್ ಹೌದು.
ಅವಾಗ ಆ ಬೆನ್ನಿನ ಪೆಟ್ಟಿಗೆ ಮುಂದ ಕಣ್ಣಾಗಿನ ನೀರು ಬಂದು.
ಆಹಾ ಕಣ್ಣಾಗಿನ ನೀರು ತಳಗೆ ಬಿತ್ತು.
ಯಾಕೆ ಈ ಮಾತು ಹೇಳ್ತೀನಿ ಅಂತ ಕೇಳಿದ್ರು ಸಿದ್ದುವಣ್ಣ,
ಯಾಕೆ ಹೇಳ್ತೀರಿಪ್ಪ, ನನಗ ತಿಳಿವಲ್ತು.
ಮೊದಲ ನಿಗಾ ಮೊದಲ ದೃಷ್ಟಿ ಹಾಕದವ್ರು ಯಾರು ತೋಟದ ಮ್ಯಾಗ?
ಕಾರಣ ಕಣ್ಣಿಂದು.
ಮತ್ತ ತಪ್ಪು ಯಾರ್ದು? ಅದಕ್ಕ ನಾ ಈ ಮಾತು ಯಾಕೆ ಹೇಳ್ತೀನಪ್ಪ ಅಂತ ಕೇಳಿದ್ರ, ಮಾ ಮಾನವ ಜನ್ಮಕ್ಕ ನಾವು ನೀವು ಹುಟ್ಟಿ ಬಂದೀವಂದ್ರ ಇವತ್ತು ನಾವು ಗೊತ್ತಿದ್ರು ತಪ್ಪ ಕೆಲಸಗಳನ್ನ ನಾವು ಮಾಡ್ತೀವಿ ನೋಡು.
ಯಾರು ತಪ್ಪು ಮಾಡ್ತಾರ? ಆಹಾ ಹೌದಾ?
ಯಾರು ನೋಡಲ್ಲ, ತಿಳಿದ್ರ ಮಾಡ್ತೇವ್, ತಿಳಿಲಿಲ್ಲ ಅಂದ್ರೆ ಮಾಡ್ತೇವಲ್ಲ.
ಹೌದ್ ಹೌದ್ ಹೌದ್.
ಮ್ಯಾಲ ಬದನ ಪರಮಾತ್ಮ
ಅದಾನಪ್ಪ, ಅದಾನ ಕಾಟ ತೆಗಿಲಾಕ.
ಅವ ಅರೇ ಈ ಮನುಷ್ಯರ ಶಿಕ್ಷೆ ಕೊಡ್ತಾರೋ ಬಿಡ್ತಾರೋ ಗೊತ್ತಿಲ್ಲ, ಆ ಪರಮಾತ್ಮ ಅರೇ ಶಿಕ್ಷೆ ಕೊಡ್ತಾನಂತಕ್ಕಂಥ ಮಾತ ಸಭಾದೊಳಗ ಕೈ ಎತ್ತಿ ಹೇಳುವಂತದೈತಿ.
ಆಹಾ ಹೌದ್ ಹೌದ್ ಹೌದು.
ಅದಕ್ಕ ಇರ್ಲಿ ಸಿದ್ದುವಣ್ಣ, ಇವತ್ತಿನ ದಿವಸ ಬಹಳ ಮಾತಾಡಿ ದೈ ವಜ್ಜ ವಜ್ಜಾಗ ವಜ್ಜಾಗೋದು ಬೇಡ.
ಹೌದ್.
ಯಾಕಂತ ಕೇಳಿದ್ರ ನಮ್ಮ ಸರ್ಜೋಡಿ ಕಲಾವಂತರು ಬಹಳ ಶ್ರೇಷ್ಠ ಕಲಾವಂತರು ನಮ್ಮ ಜೊತೆಗೂಡ್ಯಾರ ಇವತ್ತ.
ಆಹಾ ಹೌದ್ ಹೌದ್.
ಅವ್ರ ಸಂಗಾಟ ಇವತ್ತು ನಾವು ಕಾರ್ಯಕ್ರಮ ಮಾಡಗತ್ತೀವಿ ಅಂದ್ರೆ ಏನೋ ಒಂದು ಪೂರ್ವ ಜನ್ಮದ ಪುಣ್ಯ ಐತಿ.
ಐತ್ರಿಪ್ಪ ಐತಿ.
ಅದಕ್ಕೆ ಬಾಳ ಮಾತಾಡಿ ದೈವ ಒಗ್ಗ ವಜ್ಜಾಗೋದು ಬ್ಯಾಡ. ಅವ್ರು ಹೆಂಗ್ಯಾಂಗ ಮುಂದಿನ ಸಂದಿಗೆ ಮಾತಾಡ್ತಾರ, ಹೆಂಗ್ಯಾಂಗ ಹಾಡ್ತಾರ, ಹೆಂಗ್ಯಾಂಗ ಕುಣಿತಾರ ನೋಡ್ಕೊಂಡು ನಾವು ಕುಣಿಯುವಂತ ಮಾತಕ್ಕಂತ ಹೇಳಿ ಬಹಳ ಮಾತಾಡ ದೈವ ವಜ್ಜಾಗೋದು ಬೇಡ.
ಹಾ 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 ಹೇಳಿ
ಒಂದ್ ನಾಲ್ಕು ನುಡಿ ಸತ್ಯ ಸುಂದರ ಚಾಲ ಹಾಡಿ ನಮ್ಮ ಶ್ರೇಷ್ಠ ಕಲಾವಂತರಿ ಪಾಳೆ ಹೋಗ್ತ ಸಭಾ ಶಾಂತರ ಕೇಳ್ಬೇಕಾಗಿ ವಿನಂತಿ.
ಎತ್ತ ಹಾ ಓಕೆ.
ಅದರಂತೆ ಬೀರಲಿಂಗೇಶ್ವರ ಕಮಿಟಿ ವತಿಯಿಂದ ಎರಡು ಮಾಸ್ತರ್ಗಳಿಗೆ ಹೇಳೋದೇನಂದ್ರ, ಸಂದ ಸಂದಿಗೆ ಎರಡು ಪ್ರಶ್ನೆ ಮಾಡ್ಬೇಕು, ಅವು ಸಂದ ಸಂಧಿ ಕುಲ್ಲ ಆಗ್ಬೇಕು.
ಹಾ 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 ಹಾ
ಮತ್ತ ಕಮಿಟಿ ಅವ್ರ ಕಡೆದ ವಿಷಯ ಮನಿ ಮಗ ಶ್ರೇಷ್ಠ ಏನ್ ಮನಿ ಹಳೆ ಶ್ರೇಷ್ಠ?
ಅಲ್ಲ
ಮೇಲಾಗಿ ವಿಷಯ ಹಿಂಗ ಆಗ್ಬಿಡ್ದಕ್ಕೆ ಹಗ್ಗನು ಹರಿಯಂಗಿಲ್ಲ, ಕೋಲನು ಮುರಿಯಂಗಿಲ್ಲ.
ಹಾ
ಒಂದು ವಿಷಯ ದಂಡಿಗೆ ಹಚ್ಚಿನೇ ಮಾ ಮಂಗಳಾರತಿ ಮಾಡ್ಬೇಕಂದ್ರೆ ನಮ್ಮ ಕಮಿಟಿ ಅವ್ರ ಏನಂತ.
ಹೌದು, ಮನಿ ಮಗ ಶ್ರೇಷ್ಠ ಏನ್ ಮನಿ ಹಳೆ ಶ್ರೇಷ್ಠ?
ಸಿದ್ದು ಯಾವ್ದು?
ಹೌದು, ಏ ನಮ್ಮ ಹಳೆನ ಪಾರ್ಟಿ.
ಏಯ್ ಇರ್ಲಿ ಹೇಳು.
ಏ.
Hello hello. ಬದಲಿಸಬ್ಯಾಡ ನನ್ನ ಭಾವ. ನಿನ ಮ್ಯಾ.